ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಮಶ್ರೂಮ್ ತಿಂತೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮಶ್ರೂಮ್ ಒಳ್ಳೇದಾ ಕೆಟ್ಟದಾ, ಯಾರು ಮಶ್ರೂಮನ್ನ ತಿನ್ನಬಾರ್ದು, ಈ ಮಶ್ರೂಮ್ ಯಾರಿಗೆ ತುಂಬಾ ಡೇಂಜರು ನೋಡೋಣ ಈ ವಿಡಿಯೋದಲ್ಲಿ. ಅಂದಹಾಗೆ ವೀಕ್ಷಕರೇ, ಮಶ್ರೂಮ್ನಲ್ಲೇ ಆಂಟಿ ಆಕ್ಸಿಡೆಂಟ್ ಇದೆ, ವಿಟಮಿನ್ ಡಿ ನಿಮಗೆ ಹೇರಳವಾಗಿ ಸಿಗುತ್ತೆ. ಸಕ್ಕರೆ ಕಾಯಿಲೆ ಇರೋರಿಗೆ ಇದು ತುಂಬಾ ಒಳ್ಳೇದು, ಶುಗರನ್ನ ಕಂಟ್ರೋಲ್ನಲ್ಲಿ ಇಡುತ್ತೆ. ಕೊಲೆಸ್ಟ್ರಾಲ್ ಸಮಸ್ಯೆ ಇರೋರಿಗೂ ಒಳ್ಳೇದು. ಒಟ್ಟಾರೆಯಾಗಿ ಇದರಲ್ಲಿ ಅಂದ್ರೆ ಮಶ್ರೂಮ್ನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಆದರೆ ಈ ಒಂದು ಸಮಸ್ಯೆ ಇರೋರು ಮಾತ್ರ ಮಶ್ರೂಮನ್ನ ಮುಟ್ಟೋ ಹಾಗಿಲ್ಲ, ತಿಂದ್ರೆ ನಿಮ್ಗೆ ಅಪಾಯ, ಗ್ಯಾರಂಟಿ, ಡೇಂಜರು. ಹಾಗಾದ್ರೆ ಯಾವ ಸಮಸ್ಯೆ ಇರೋರು ಮಶ್ರೂಮನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಈಗ ಯಾರು ಈ ಮಶ್ರೂಮನ್ನ ತಿನ್ನಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ uric ಆಸಿಡ್ನಿಂದ ಬಳಲ್ತಾ ಇದ್ರೆ ನೀವು ಕೆಲವೊಂದು ಆಹಾರಗಳನ್ನ ತಿನ್ನಬಾರ್ದು. ಮುಖ್ಯವಾಗಿ ಮಶ್ರೂಮಿಂದ ದೂರ ಇರಬೇಕು ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಇದರಲ್ಲಿ ನಿಮ್ಮ ದೇಹದಲ್ಲಿ uric ಆಸಿಡ್ ಪ್ರಮಾಣ ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಮಶ್ರೂಮ್ನಲ್ಲಿ ಪೋಷಕಾಂಶಗಳು ಹೇರಳವಾಗಿರುತ್ತೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಇದು ಸತ್ಯ ಕೂಡ ಹೌದು. ಆದರೆ ನಿಮ್ಗೇನಾದ್ರೂ uric ಆಸಿಡ್ ಸಮಸ್ಯೆ ಇದ್ರೆ ಇದರಿಂದ ದೂರ ಇರಿ, ಇಲ್ಲ ಅಂದ್ರೆ ಬೇರೆ ಬೇರೆ ಸಮಸ್ಯೆಗಳಿಗೆ ಇದು ದಾರಿ ಮಾಡಿಕೊಡುವಂತಹ ಅಪಾಯ ಇರುತ್ತೆ. ಹೀಗಾಗಿ ಬಿ ಕೇರ್ಫುಲ್. ಈಗ ನೀವು ಕೇಳ್ಬೋದು, uric ಆಸಿಡ್ ಇರೋರು ಯಾವ ಯಾವ ಆಹಾರಗಳನ್ನ ತಿನ್ಬೋದು ಅಂತ. ಇದರ ಬದಲಿಗೆ ಅಂದ್ರೆ ಮಶ್ರೂಮ್ ಬದಲಿಗೆ ನಾರಿನಾಂಶ ಇರುವಂತಹ ಆಹಾರಗಳನ್ನ ನೀವು ತಿನ್ಬೋದು. ಓಟ್ಸ್, ಗಂಜಿ, ಅದೇ ರೀತಿಯಾಗಿ ಕಿತ್ತಳೆಯಂತಹ ಹಣ್ಣುಗಳನ್ನ ತಿನ್ಬೋದು. ಇನ್ನು ಸಿಹಿಯ ಅಂಶ ಹೆಚ್ಚಾಗಿರುವಂತಹ ಆಹಾರಗಳನ್ನ ಕಡಿಮೆ ಮಾಡಿ, ಯಾಕೆ ಅಂದ್ರೆ ಇವುಗಳಿಂದ ಆಮ್ಲದ ಉತ್ಪತ್ತಿಯಾಗುವಂತಹ ಸಾಧ್ಯತೆ ಇರುತ್ತೆ. ಈಗ uric ಆಮ್ಲ ಕಡಿಮೆ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಒಂದು ಲೋಟ ನೀರಿಗೆ ಸ್ವಲ್ಪ ಮೆಂಥೆ ಕಾಳುಗಳನ್ನ ಹಾಕಿ ಇಡೀ ರಾತ್ರಿ ನೆನೆಸಿಡ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನ ಸೋಸಿ ಕುಡಿಬೇಕು. ಆಗ uric ಆಸಿಡ್ ಜಾಸ್ತಿ ಆಗಿದ್ರೆ ಕಡಿಮೆ ಆಗ್ತಾ ಬರುತ್ತೆ. ಆದ್ರೆ ನೀವು ಯಾವುದೇ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾದ್ರೂ ಅದಕ್ಕಿಂತ ಮುಂಚೆ ನಿಮ್ಮ ವೈದ್ಯರ ಸಲಹೆ ಪಡೆಯೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ಒಬ್ಬೊಬ್ಬರ ದೇಹ ಒಂದೊಂದು ರೀತಿಯಾಗಿರುತ್ತೆ, ಹೀಗಾಗಿ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಇನ್ನೊಂದು ವಿಚಾರ, uric ಆಸಿಡ್ ಇರೋರು ಬರೀ ಮಶ್ರೂಮ್ ಮಾತ್ರ ಅಲ್ಲ, ಎನ್ ಹೆಚ್ ಐ ವರದಿಯ ಪ್ರಕಾರ ಇನ್ನೂ ಕೆಲವೊಂದು ಆಹಾರಗಳಿಂದ ದೂರ ಇರಬೇಕು. ಅವು ಯಾವುವು ಅಂದ್ರೆ ಒಂದು ಪಾಲಕ್ ಸೊಪ್ಪು, ಹೂಕೋಸು, ಹಸಿರು ಬಟಾಣಿ, ಇವುಗಳನ್ನ ತಿನ್ನೋ ಹಾಗಿಲ್ಲ. ಇಷ್ಟೊತ್ತು ಮಶ್ರೂಮ್ ಅನ್ನ ಯಾರು ತಿನ್ನಬಾರ್ದು, ಯಾಕೆ ತಿನ್ನಬಾರ್ದು ಅನ್ನೋದನ್ನ ನೋಡಿದ್ರಿ. ಈಗ ಈ ಮಶ್ರೂಮ್ನ ಹೆಲ್ತ್ ಬೆನಿಫಿಟ್ಸ್ ಏನು ಅನ್ನೋದನ್ನ ನೋಡೋಣ.
ಮೊದಲ ಅದ್ಭುತ ಬೆನಿಫಿಟ್ಸ್ ಅಂತ ಅಂದ್ರೆ ಶುಗರ್ ಕಾಯಿಲೆ ಇರೋರಿಗೆ, ನಾನಾಗ್ಲೇ ಹೇಳ್ದೆ ಅದನ್ನ. ಮಧುಮೇಹಿಗಳಿಗೆ ಮಶ್ರೂಮ್ ತುಂಬಾ ಒಳ್ಳೇದು. ಕೊಬ್ಬು ರಹಿತ, ಕೊಲೆಸ್ಟ್ರಾಲ್ ರಹಿತ, ತುಂಬಾ ಕಡಿಮೆ ಕಾರ್ಬೋಹೈಡ್ರೇಟ್, ಅಧಿಕ ಪ್ರೋಟೀನ್ ಹೊಂದಿರುವಂತಹ ಆಹಾರ ಇದು. ನೀರು ಮತ್ತು ನಾರಿನಂಶ ಅಧಿಕ ಪ್ರಮಾಣದಲ್ಲಿದೆ. ಸಕ್ಕರೆ ಕಾಯಿಲೆ ಇರೋರಿಗೆ ಇದರಿಂದ ಏನೂ ಸಮಸ್ಯೆ ಇಲ್ಲ. ಸೆಕೆಂಡ್ ಒನ್, ಮೂಳೆಗಳ ಆರೋಗ್ಯಕ್ಕೆ the best. ಮಶ್ರೂಮ್ನಲ್ಲಿ ಕ್ಯಾಲ್ಸಿಯಂ ತುಂಬಾ ಚೆನ್ನಾಗಿದೆ. ಇದು ಮೂಳೆಗಳ ಆರೋಗ್ಯಕ್ಕೆ the best. ಜೊತೆಗೆ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಇದೆ. ಹೀಗಾಗಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುವಂತಹ ಯಾವುದೇ ಅಪಾಯ ಇರಲ್ಲ. ನೋಡಿದ್ರಲ್ಲ, ನಿಮ್ಗೇನಾದ್ರೂ uric ಆಸಿಡ್ ಸಮಸ್ಯೆ ಇದ್ರೆ ದಯವಿಟ್ಟು ಈ ಕಡೆ ಗಮನ ಕೊಡಿ, ಎಚ್ಚರ ವಹಿಸಿ. ಇಲ್ಲ ಅಂತ ಅಂದ್ರೆ ಆರಾಮಾಗಿ ತಿನ್ಬೋದು. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಚೆನ್ನಾಗಿದೆ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.